ಎಲ್ರಿಗೂ ನಮಸ್ಕಾರ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಡಿಸೆಂಬರ್ ಮೂವತ್ತನೇ ತಾರೀಕು ಸೋಮವಾರ ಸೋಮಾವತಿ ಅಮಾವಾಸ್ಯೆ ಬಂದಿದೆ. ಈ ಅಮಾವಾಸ್ಯೆ ಯಾವಾಗ ಆರಂಭವಾಗುತ್ತದೆ, ಯಾವಾಗ ಅಂತ್ಯವಾಗುತ್ತದೆ ಅಂತ ತಿಳಿಸ್ತೀನಿ. ಶುಭ ಮುಹೂರ್ತ, ಪೂಜೆ ಮಾಡುವ ವಿಧಾನ ಮತ್ತು ಮಹತ್ವಗಳು. ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಕೊನೆಯ ಅಮಾವಾಸ್ಯೆಯನ್ನು ಸೋಮಾವತಿ ಅಮಾವಾಸ್ಯೆ ಅಥವಾ ಎಳ್ಳಮಾವಾಸ್ಯೆ ಅಂತ ಹೇಳ್ತೀವಿ. ಸೋಮಾವತಿ ಅಮಾವಾಸ್ಯೆಯಿಂದ ವ್ಯಕ್ತಿಯು ಪಿತೃದೋಷದಿಂದ, ಪಾಪಗಳಿಂದ ಮುಕ್ತನಾಗುತ್ತಾನೆ. ಈ ಅಮಾವಾಸ್ಯೆ ಎನ್ನುವುದು ಪ್ರತಿ ತಿಂಗಳಲ್ಲೂ ಬರುತ್ತದೆ. ಆದರೆ ಸೋಮವತಿ ಅಮಾವಾಸ್ಯೆ ಎಂಬುದು ತುಂಬ ವಿಶೇಷವಾದ ದಿನ. ಈ ದಿನದಂದು ಲಕ್ಷ್ಮೀ ದೇವಿಯನ್ನು ಮತ್ತು ವಿಷ್ಣುವನ್ನು ಸ್ಮರಿಸುತ್ತೇವೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಕೊನೆಯ ಅಮಾವಾಸ್ಯೆಯನ್ನು ಮಾರ್ಗಶೀರ್ಷ ಅಮಾವಾಸ್ಯೆ ಅಥವಾ ಎಳ್ಳಮಾವಾಸ್ಯೆ ಎಂದು ಹೇಳ್ತಾರೆ. ಆ ಅಮಾವಾಸ್ಯೆಯ ನಂತರ ಮಾರ್ಗಶೀರ್ಷ ಮಾಸ ಮುಗಿದು ಪುಷ್ಯ ಮಾಸ ಆರಂಭವಾಗುವುದು. ಸೋಮವತಿ ಅಮಾವಾಸ್ಯೆ ಸೋಮವಾರದಂದು ಬಂದಿರೋದ್ರಿಂದ ವಿಷ್ಣು ದೇವರ ಜೊತೆಗೆ ಸಾಕ್ಷಾತ್ ಶಿವನನ್ನು ಪೂಜಿಸುತ್ತಾರೆ. ಧಾರ್ಮಿಕ ನಂಬಿಕೆಯ ಪ್ರಕಾರ ಈ ದಿನ ಪೂಜೆಯು ವ್ಯಕ್ತಿಯ ಪಾಪಗಳ, ಅವ್ರು ಮಾಡಿದ್ದ ಕರ್ಮಗಳನ್ನು ಮುಕ್ತನಾಗಿ ಮಾಡುತ್ತದೆ. ಇದ್ರ ಮಹತ್ವ ಏನಪ್ಪ ಅಂದರೆ, ನಮ್ಮ ಹಿಂದೂ ಧರ್ಮದಲ್ಲಿ ಸೋಮವತಿ ಅಮಾವಾಸ್ಯೆಗೆ ತುಂಬ ಮಹತ್ವ ಕೊಡ್ತೀವಿ. ಅಮಾವಾಸ್ಯೆ ತಿಥಿ ಸೋಮವಾರದಿಂದ ಬಂದಿರೋದ್ರಿಂದ ಇದನ್ನು ಸೋಮವತಿ ಅಮಾವಾಸ್ಯೆ ಅಂತ ಹೇಳ್ತೀವಿ. ಈ ದಿನವು ಪಿತೃಗಳನ್ನು ಪೂಜಿಸಲು ಅತ್ಯಂತ ಪವಿತ್ರವಾದ ದಿನ. ಈ ದಿನ ಪಿತೃಗಳಿಗೆ ಗೌರವ ನೀಡೋದ್ರಿಂದ ಸಂತೋಷದ ಜೀವನ ನಮಗೆ ಸಿಗ್ತದೆ. ಪಿತೃಗಳ ಸಂತೃಪ್ತಿಯಿಂದ ನಾವು ಉತ್ತಮ ಸಂತಾನವನ್ನು, ಸಂಪತ್ತನ್ನು ಮತ್ತು ಖುಷಿಯನ್ನು ಪಡೆದುಕೊಳ್ಳಬಹುದು. ಆತ್ಮಾವಲೋಕನ ಮತ್ತು ಆಧ್ಯಾತ್ಮಿಕ ಬೆಳವಣಿಗೆಗೆ ಈ ದಿನವು ತುಂಬ ವಿಶೇಷವಾಗಿದೆ. ಸೋಮವತಿ ಅಮಾವಾಸ್ಯೆಯು ಪಿತೃದೋಷವನ್ನು ನಿವಾರಿಸುವ ಕೆಲಸಗಳನ್ನು ಮಾಡಲು ಉತ್ತಮ ದಿನವಾಗಿದೆ. ಈ ಶುಭ ದಿನದಂದು ಜನರು ಗಂಗಾ ನದಿಯಲ್ಲಿ ಪವಿತ್ರ ಸ್ನಾನ ಮಾಡಲು ತುಂಬ ಇಷ್ಟಪಡ್ತಾರೆ. ಇನ್ನು ಹೇಳಬೇಕು ಅಂದರೆ, ಇದು ಡಿಸೆಂಬರ್ ಮೂವತ್ತರಂದು ಸೋಮವಾರ ಅಮಾವಾಸ್ಯೆ ತಿಥಿ ಆರಂಭ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಡಿಸೆಂಬರ್ ಮೂವತ್ತರಂದು ಮುಂಜಾನೆ ಅಂದರೆ ಬೆಳಗಿನ ಜಾವ ನಾಲ್ಕು ಗಂಟೆ ಒಂದು ನಿಮಿಷದಿಂದ ಸ್ಟಾರ್ಟ್ ಆಗುತ್ತೆ. ಮತ್ತು ಅಮಾವಾಸ್ಯೆ ತಿಥಿ ಮುಕ್ತಾಯ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಡಿಸೆಂಬರ್ ಮೂವತ್ತರಂದು ಮಂಗಳವಾರ ಮುಂಜಾನೆ ಮೂರು ಐವತ್ತಾರಕ್ಕೆ ಮುಕ್ತಾಯವಾಗುತ್ತದೆ. ಇನ್ನು ಹೇಳಬೇಕು ಅಂದರೆ ಪೂಜೆ ಮಾಡೋ ವಿಧಾನ. ಸೋಮವತಿ ಅಮಾವಾಸ್ಯೆಯ ದಿನ ಬೆಳಗ್ಗೆ ಪವಿತ್ರವಾದ ಗಂಗಾ ನದಿ, ಯಾವುದೇ ನದಿ ನೀರು, ನೀರು ಅಂದರೆ ಎಲ್ಲ ಪವಿತ್ರನೇ. ಆ ಪವಿತ್ರವಾದ ನದಿಯಲ್ಲಿ ಸ್ನಾನ ಮಾಡಿಕೊಂಡು, ಸ್ನಾನದ ನಂತರ ನಮ್ಮ ಪೂರ್ವಜರ ಹೆಸರನ್ನು ಹೇಳ್ಕೊಂಡು ತುಪ್ಪದ ದೀಪವನ್ನು ಹಚ್ಚಬೇಕು. ಈ ದಿನ ಬ್ರಾಹ್ಮಣರಿಗೆ ಅನ್ನದಾನ ಅಂದರೆ ನಮ್ಮ ಸ್ವಇಚ್ಛೆಯಿಂದ ಅನ್ನದಾನ ಮಾಡಬೇಕು. ಬೇರೆಯವ್ರ ಬಲವಂತಕ್ಕೆ ಆಗಲಿ, ಇನ್ನು ಮತ್ತು ಯಾರೋ ನಮ್ಮ ದೊಡ್ಡಸ್ತಿಕೆ ತೋರಿಸ್ಕೊಳ್ಳೋಕ್ಕಾಗಲಿ ದಾನ ಮಾಡೋಕ್ಕೆ ಹೋಗಬಾರ್ದು. ಈ ಸೋಮವತಿ ಅಮಾವಾಸ್ಯೆಯಂದು ಪೂರ್ವಜರಿಗೆ ತರ್ಪಣವನ್ನು ಅರ್ಪಿಸಬೇಕು. ಈ ದಿನ ತುಳಸಿ ಗಿಡವನ್ನು ಪೂಜಿಸಿ ತುಳಸಿ ಮಂತ್ರ ಪಠಿಸಬೇಕು ಮತ್ತು ಭಗವಾನ್ ವಿಷ್ಣು ಮತ್ತು ಶಿವನನ್ನು ಪೂಜಿಸಬೇಕು. ಓಂ ನಾರಾಯಣ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನ ವಿಷ್ಣು ಪ್ರಚೋದಯಾತ್. ಓಂ ಈಂ ಕಾರ್ತವೀರ್ಯಾರ್ಜುನೋ ನಾಮ ರಾಜುಬಾಹೋ ಸಹಸ್ರವಾನಂ. ಇದು ಸಾಕ್ಷಾತ್ ವಿಷ್ಣುವಿನ ಮಂತ್ರ. ಹಾಗೆ ಇದು ಸೋಮವಾರದಿಂದ ಬಂದಿರೋದ್ರಿಂದ ಶಿವನ ಮಂತ್ರವನ್ನು ನಾವು ಹೇಳಬೇಕು. ಸೋಮವತಿ ಅಮಾವಾಸ್ಯೆಯನ್ನು ಆಚರಣೆ ಮಾಡೋದ್ರಿಂದ ನಮ್ಮ ಹಿರಿಯರ ಆಶೀರ್ವಾದ ದೊರೆಯುತ್ತದೆ. ಇದರಿಂದ ನೀವು ಯಶಸ್ಸು, ಸಂತೋಷ ಮತ್ತು ಸಂಪತ್ತು ಮತ್ತು ನಮ್ಮ ಉದ್ಯೋಗ, ಆರೋಗ್ಯ, ಆಯುಷನ್ನು ಪಡೆಯಬಹುದು. ಆತ್ಮಾವಲೋಕನದಿಂದ ಮತ್ತು ಆಧ್ಯಾತ್ಮಿಕ ಬೆಳವಣಿಗೆಗಾಗಿ ನಾವು ಇದನ್ನು ಆಚರಣೆ ಮಾಡ್ತೀವಿ. ಭಕ್ತರ ಪ್ರಕಾರ ಸೋಮವತಿ ಅಮಾವಾಸ್ಯೆಯನ್ನು ಅನುಸರ ಅನುಸ ಭಕ್ತರ ಪ್ರಕಾರ ಸೋಮವತಿ ಅಮಾವಾಸ್ಯೆಯನ್ನು ಅನುಸರಿಸುವುದರಿಂದ ಅವರು ತಮ್ಮ ಕರ್ಮದಿಂದ ಮುಕ್ತರಾಗುತ್ತಾರೆ ಮತ್ತು ನಾವು ಹಿಂದೆ ಮಾಡಿರೋ ಪಾಪಗಳಿಂದ ಪರಿಹಾರವನ್ನು ಹೊಂದುತ್ತಾರೆ.